ಫ್ರೆಂಡ್ಸ್, ಹೊರಟಿದ್ದೀವಿ. ಹೊರಡೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆಗ್ಬೋದು. ಹೋಗಿ ಡೀಟೇಲ್ ಆಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ನನ್ನ ಪರಿಚಯ ಚಿನ್ನದ ಅಂಗಡಿ ಬಾಯ್ ಮಾಡಿದ್ರು ಅಂತ ನಾನು ಮಾಡಿದೆ. ನೆಕ್ಸ್ಟು ನೋಡೋಣ, ವಿಡಿಯೋದಲ್ಲಿ ಗೋಲ್ಡ್ ಶಾಪಿಂಗ್ ಏನಾದರೂ ಮಾಡ್ತೀನಿ ಅಂದರೆ ಅಥವಾ ಅಂಗಡಿನ ಹೋಗ್ಬಿಟ್ಟು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ನಾವು ಅವಾಗಿಂದ ಚಿನ್ನ ಅಲ್ಲೇ ತಗೊಳ್ಳೋದು. ತುಂಬ ಪ್ಯೂರ್ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಯಾವ ಪ್ಲೇಸು, ಯಾವ ಮರ ಇದು? ಈ ಮನೆ ಬಂದು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರ ತಾಯಿ ಮನೆ ಇದೆ. ನಾನು ಚಿಕ್ಕದ್ರಲ್ಲಿ ಬೆಳೆದಂಥ ಮನೆ
ನಿನ್ನೆ ನನಗೆ ಅದು ಇದು ಟೈಮ್ ಆಗೋಗಿದೆ ಅಂತ ಗೊತ್ತಿರಲಿಲ್ಲ.
ಇದು. ಅಮ್ಮಂಗೆ ಅಂತ ತಂದಿರೋ ತಿಂಡಿ ಮತ್ತು ಸೊಪ್ಪು ಕೇಳಿದರು, ಸೊಪ್ಪನ್ನು ತಂದಿದ್ದೀನಿ.
ವೈಫೈದು ಮೈಸೂರಿಗೆ ಕೊಟ್ಟಾದ್ಮೇಲೆ
ಇದು ಫ್ರೂಟ್ಸ್ ಬಂದು ನಮ್ಮನೇಲೇ ಬಿಟ್ಟಿದ್ದು, ಅದನ್ನು ತಂದಿದ್ದೀನಿ.
ಯಾರಾದ್ರೂ ಮಾತಾಡಿ.
ಇದಾ ಜೋಣಿ ಬೆಲ್ಲ ನೂರ ನಲ್ವತ್ತು ರೂಪಾಯಿ. ಸೊಪ್ಪು ಇದು ಎಷ್ಟರ ಮಟ್ಟಿಗಿದೆ ಅಂತ ನೀವು ಹಣ್ಣಾದ್ಮೇಲೆ ಕಟ್ ಮಾಡಿ ನನ್ಗೆ ಹೇಳಿ.
ಇದನ್ನ ಆಮೇಲೆ ತೆಕ್ಕೊಡು ಇದನ್ನು.
ಇನ್ನು ತುಂಬ ಇಲ್ಲಮ್ಮ, ತುಂಬ ಬಿಟ್ಟಿದೆ ಅದು.
ಇಲ್ಲ, ಇಲ್ಲೇ ಕಟ್ ಮಾಡ್ತೀನಿ.
ಇದು ಪುಟ್ ಪುಟ್ಟದ ಚಿಕ್ಕ ಚಿಕ್ಕದಾಗಿ.
ಆಮೇಲಿಂದ ನೋಡು, ಇದನ್ನು ಓಪನ್ ಮಾಡಿ.
ಹಾಂ,
ಹಾಂ,
ಇದಕ್ಕೆ ಇದು ಈ ಥರ ಸಿರಪ್ ಥರ ಇರುತ್ತೆ ಅಂತ ಗೊತ್ತಿಲ್ಲ ನನಗೆ, ಪೌಡ್ರ್ ಥರ ಬರುತ್ತೆ ಅಂದ್ಕೊಂಡೆ. ಹೌದಾ?
ನಾನು ಉಪಯೋಗಿಸಿದ್ದೆ.
ಹಾಂ, ಸ್ವೀಟ್ನೆಸ್ ಎಲ್ಲ ಹೇಗಿದೆ? ಚೆನ್ನಾಗಿದೆ.
ಅವರು ಏನು ಹೇಳ್ತಾರೆ ಅಂದರೆ, ಪ್ಯೂರ್ ಇದನ್ನು ಮಾಡ್ತಾರಲ್ಲ, ತೆಗಿತಾರಲ್ಲ, ಬೆಲ್ಲ ಬರುತ್ತಲ್ಲ,
ಹ್ಞೂ ಹಾಂ ಹ್ಞೂ ಸೊ ಅದನ್ನು ಹಾಗೆ ಪ್ಯಾಕ್ ಮಾಡಿಬಿಡ್ತಾರಾ?
ಕುದೀತಾ ಇರುತ್ತಲ್ಲ, ಎಳೆ ಪಾಕನೋ ಅದೆಂಥರ, ಇದು ವರ್ಷ ಇಟ್ಟರೆ ಕೆಡಲ್ಲ.
ಹಾಂ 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 ಸರಿ.
ಅದೇ ನೀವು ಬೆಲ್ಲ ಇಟ್ಟರೆ.
ಅಂದರೆ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕಾ ಹಾಗೆ ಇರುತ್ತೆ?
ಇಲ್ಲ, ಹೊರಗಡೆನೆ.
ಹೊರಗಡೆನೇ ಇಡಬೇಕು.
ಹೊರಗಡೆನೆ ಇಟ್ಟಿದ್ದೆ, ವರ್ಷದ ಮೇಲೆ ಇತ್ತು.
ಹಾಂ ಸರಿ.
ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ, ಕೆಮಿಕಲ್ ಆ್ಯಡ್ ಆಗಿರಲ್ಲ ಇದಕ್ಕೆ, ಪ್ರಿಸರ್ವೇಟಿವ್.
ಹಾಂ, ಗೊತ್ತಾಯ್ತು. ನಾನು ಅದು ಶುಂಠಿ ಬೆಲ್ಲ ಅಂತ ಹೇಳ್ಬಿಟ್ಟು ಮಾಮೂಲಿ ಅಚ್ಚೆ ಕೊಟ್ಟಿದ್ರು ಇಷ್ಟಿಷ್ಟು. ಅಲ್ಲಿ ನನಗೆ ಅಂದರೆ ಇದು ನಾನು ನಿಮಗೆ ಕಳಿಸಿದ್ನಲ್ಲ ಪಿಕ್ಚರು, ಅದರಲ್ಲಿ ಹಂಗಿತ್ತು. ನೋಡೋಣ, ನೆಕ್ಸ್ಟ್ ಹೋದಾಗ ತೊಗೊಂಬರೋಣ ಅಂತ ಇದ್ದೀನಿ.
ನೋಡು ಹೇಗೆ. ಹ್ಞೂ ಸ್ವಲ್ಪ ಹಾಕ್ತೀನಿ ಅದಕ್ಕೆ.
ಹಾಂ.
ನಾ ಸಾಧಾರಣ ಬ್ಯಾಡಗಿ ಮೆಣಸೇ ಮೆಣಸಿನ್ಕಾಯಿ ಉಪ್ಸೋದು ಉಪಯೋಗಿಸೋದು, ನಮ್ಗೆ ಖಾರ ಆಗಲ್ವಲ್ಲ
ಹ್ಞೂ. ಹೌದು.
ಅದು. ಆಮೇಲೆ ಹುರಿಬೇಕಾದ್ರೆ ಇವೆಲ್ಲ ಹುರಿದ್ಬಿಟ್ಟು
ಹ್ಞೂ
ಅದನ್ನು ಸೆಪ್ರೇಟಾಗಿ, ಇದು ಮೆಣಸಿನ್ಕಾಯಿನ ಸಪ್ರೇಟಾಗಿ ಹುರ್ಕೋತೀವಿ ಕಡೇಲಿ.
ಹ್ಞೂ
ಅದು ಇಲ್ಲದೆ ಮುಂಚೆಯಿಂದನೇ ಹುರಿದ್ರೆ ಅದು ಇದಾಗಿಬಿಡುತ್ತೆ, ಏನು ಕೆಂಪು ಕೆಂಪಾಗ್ಬಿಡ ಕಪ್ಪಾಗುತ್ತೆ.
ಹ್ಞೂ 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 ಹಾಂ
ಹಾಗಾಗಕ್ಕೆ ಬಿಡಲ್ಲ, ಅಂದರೆ ಆಗಬೇಕು ಅಷ್ಟೆ ಅದು ಗರ್ಗರಿ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು
ಅದನ್ನು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಆಗಲ್ವಾ? ಅದರಲ್ಲೇ ಹುರಿಬೇಕು.
ಅದರಲ್ಲಿ ಹುರಿದಿರ್ತಲ್ಲ, ಸಣ್ಣ ಉರಿಲೇ ನಾವು ಹುರಿಯೋದು, ಅದು ಚೆನ್ನಾಗಾಗತ್ತೆ, ಅದೇನು ಇದಾಗಲ್ಲ.
ಹಾಂ. ಹ್ಞೂ
ನಿನ್ನೆ ಪಲ್ಯದ ಪುಡಿ ಮಾಡಿದ್ದೀನಿ, ಅದು ಹಾಗೆ.
ಹಾಂ
ನಾವೇನು ಬಿಸಿಲಿಗೆಲ್ಲ ಒಣಗಿಸೋದೆಲ್ಲ ನಮ್ಮ ಪದ್ಧತಿನೇ ಇಲ್ಲ ನಮಗೆ.
ಹಾಂ ಹಾಂ. ನನಗೆ ನೀವು ಚಿಕ್ಕದ್ರಲ್ಲಿ ಕಡಲೆಪುರಿಗೆ ತುಪ್ಪ ಮತ್ತು ಚಟ್ನಿ ಪುಡಿ ಮಿಕ್ಸ್ ಮಾಡಿ ಕೊಡ್ತಿದ್ರಲ್ಲ, ಅದು ನಂಗೆ ತುಂಬ ಇಷ್ಟ ಅಮ್ಮ.
ನನಗೂ ತುಂಬ ಇಷ್ಟ.
ಹಾಂ
ಅದಕ್ಕೆ ಈಗೇನು ಮಾಡಿದೆ, ಮನೇಲಿ ಮುಗಿದೋಗಿದೆ ಅದು, ಹಳೇದು ಹಾಗೆ ಅವಾಗ ಹಿಂದೆನೇ ಕೊಟ್ಟಿದ್ನಲ್ಲ ಅದೇ.
ಹಾಂ ಹಾಂ. ಶಶಿ ಅಣ್ಣಂಗೂ ಕೊಟ್ಟು ಕಳಿಸಿದ್ರೇನಾ?
ಹಾಗಾಗಿ ಈಗ ಮಾಡೋಣ ಅನಿಸ್ತು.
ಹ್ಞೂ ಹ್ಞೂ
ಆದರೆ ತುಂಬ ಕೊತ್ತಂಬರಿ ಕರ ಸ್ವಲ್ಪ ದಪ್ಪ ದಪ್ಪಕ್ಕಿರುವಾಗಲೇ ನಿಲ್ಲಿಸ್ಬಿಟ್ಟು ಅದಕ್ಕೆ ಈ ಒಗ್ಗರಣೆ ಮಾಡಿರ್ತೀವಿ, ಹುರಿದಿರ್ತೀವಿ, ಅದು ಹಾಕಿ ಉಪ್ಪು.
ಹ್ಞೂ ಹ್ಞೂ ಹೌದು. ಹ್ಞೂ ತಿಂಡಿ ಕೊಟ್ಟಿದ್ದಾರೆ, ತಿಂತಾ ಇದ್ದೀನಿ. ಕಿಚನ್ ಇದು.
ಸೇರಿದ್ರೆ N D A two ninety five ಬಂದಿದೆ, magic number two seventy two.
ಹಾಂ,
ಇವಾಗ ಬಿಜೆಪಿ ಟೂ ಫಾರ್ಟಿ ಫೋರ್ ತೋರಿಸ್ತಾ ಇರೋದು ಟೂ ಸೆವೆಂಟಿ.
ನಾನ್ನೂರು ಬರಬೇಕಾಗಿತ್ತಾ?
ಅಲ್ಲ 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 ಹಂಗಲ್ಲ, ಇವಾಗ ಟೂ ಸೆವೆಂಟಿ ಟೂ ಬಂದ್ರೆ ಸಾಕು.
ಸ್ಟೋರ್ ರೂಮ್ ಸ್ಟೋರ್ ರೂಮ್ ಇದು.
ಹಾಂ
ಇದೆಲ್ಲ ನಾವೇ ಕ್ಲೀನ್ ಮಾಡ್ತಾ ಇದ್ವಿ
ಟೂ ನೈಂಟಿ ಫೈವ್ ಬಂದಿದೆ
ಹಾಂ
ಅವಾಗ.
ಯಾವುದು ಎನ್ ಡಿ ಎ, ಅದು ಬಿಜೆಪಿದು ಮತ್ತೆ ಅಲಯನ್ಸ್ ಸೇರಿ
ಹಾಂ.
ಇದು ಬಚ್ಚಲ್ ಮನೆ,
ಬರೀ ಬಿಜೆಪಿ ಟೂ ಫಾರ್ಟಿ ಫೋರ್ ಬಂದಿರೋದು.
ಇವಾಗ ಹಾಗಾದರೆ
ಬಚ್ಚಲ್ ಮನೆ ಅದು.
ಇವಾಗ ಏನು ಅಂತಂದ್ರೆ ಅಲಯನ್ಸ್ ಆಗಿರೋದ್ರಿಂದ ಬಿ ಮೋದಿ ಒಬ್ಬರೇ ಸ್ವಲ್ಪ ಒನ್ ಮ್ಯಾನ್ ಶೋ ತರ ತಗೊಳಕ್ ಆಗಲ್ಲ ಡಿಸಿಷನ್
ಇವರೊಬ್ಬರೇ ಇರೋದ್ರಿಂದ ಪಾಪ ಎಷ್ಟಾಗುತ್ತೆ ಎಷ್ಟು ಇಟ್ಕೊಂಡಿದ್ದಾರೆ. ಇದು ಹಿಂದಗಡೆ.
ಮಾಡೋಕ್ಕಾಗಲ್ಲ,
ಆಗಲ್ಲ. ಅವ್ರದ್ದು ತಗೊಂಡು
ಮಾಡಬೇಕು.
ಯಾಕಂದ್ರೆ ಅಲಯನ್ಸ್ ಇದಾರಲ್ಲ
ಈಗ ಅಲಯನ್ಸ್ ಇದ್ರೆ
ಅಲ್ಲಿ ನೋಡಿ, ಅಲ್ಲಿ ಬಿಜೆಪಿ ಟೂ ಫಾರ್ಟಿ ಫೋರ್ ತೋರಿಸ್ತಾ ಇದೆ.
ಅದಕ್ಕಿಂತ ಮೇಲೇ ಇಲ್ಲ.
ಮತ್ತೆ ಗಿಡ.
ಟೂ ಫಾರ್ಟಿ ಫೋರ್ ಬಿಜೆಪಿ ಒಂದೇ ಒಂದು
ಇದು ಬಂದು
ಹಾಂ
ಎನ್ ಡಿ ಎ ಅಲಯನ್ಸ್ ಎರಡು ಸೇರ್ಕೊಂಡು ಟೂ ನೈಂಟಿ ಫೈವ್ ಆಗಿದೆ.
ಮುರುಗ.
ಹಾಂ, ಅಷ್ಟೇನಾ?
ಹಾ.
ಅಂದರೆ ಮುನ್ನೂರ ನಲವತ್ನಾಲ್ಕಕ್ಕೆ ಮೂರು ಸೇರಿದ್ರೆ ಅಷ್ಟಾಗಿದೆ.
ಹಾಗಾದ್ರೆ
ಬರ್ಬೇಕಾಗಿದ್ದು seat two seventy two. Seventy five ಬಂದಿರೋದ್ರಿಂದ ಇವಾಗ ಎನ್ ಡಿ ಎನೇ ಇವಾಗ ಫಾರ್ಮ್ ಮಾಡೋದು.
ಹೊನ್ಗೊನೆ ಸೊಪ್ಪು ಇದು.
ಅಲ್ಲ, ಇವಾಗ ಎನ್ ಡಿ ಎನ್ ಡಿ ಎನಲ್ಲೇ ಇನ್ನೂರ ತೊಂಬತ್ತೈದು ಬಂದಿಲ್ಲ, ಇವ್ರು ಸೇರಿ ಬಂದಿದೆ.
ಎನ್ ಡಿ ಎ ಬಿಟ್ಬಿಡಿ ಅಮ್ಮ. ಎನ್ ಡಿ ಎ ಅನ್ನೋದು ಆ ಡೆಮಾಕ್ರೆಟಿಕ್ ಅಲಯನ್ಸ್.
ಹಾಂ,
ಬಿಜೆಪಿನೂ ಮತ್ತು ಕಾಂಗ್ರೆಸ್ನು ಸೇರಿ ಎನ್ ಡಿ ಎ ಅನ್ನೋದು. ಬಿಜೆಪಿ ಬರೀ ಬಿಜೆಪಿ ಟೂ ಫಾರ್ಟಿ ಫೋರ್ ಬಂದಿದೆ. ಅವರೇ two two forty two cross ಮಾಡಿದ್ರೆ
ಇದು ಏಳು ಸುತ್ತು ಮಲ್ಲಿಗೆ,
ಫುಲ್ ಮೆಜಾರಿಟಿ ಬರೋದಾಗಿ ಅವರೇ.
ಏಳು ಸುತ್ತು ಮಲ್ಲಿಗೆ ಇದು.
ಅವ್ರು ಸ್ವಲ್ಪ
ಇದು ನಂದು ಬಟ್ಲು,
ಇವರೇ
ಅದು ಜಾಜಿ.
ಡಿಸಿಷನ್ ಸ್ವಲ್ಪ.
ಅದೊಂದು. ಅದಕ್ಕಿಂತ ಹೆಚ್ಚಾಗಿ ಈ ಪೋರ್ಟ್ಫೋಲಿಯೋಗಳಲ್ಲಿ
ವೀಳ್ಯದೆಲೆ,
ಅಲ್ಲಿ ಸೆಕೆಂಡ್
ವೀಳ್ಯದೆಲೆ ಇದು ಎಷ್ಟು ದೊಡ್ಡದಾಗಿ ಹಬ್ಬಿದೆ ನೋಡಿ ಫ್ರೆಂಡ್ಸ್.
ಅವ್ರು ಕೇಳಿ ಇವರು ಇವ್ರ ಕಡೆಯವ್ರಿಗೆ ಇವ್ರಿಗೆ ಇನ್ಫಾರ್ಮೇಶನ್ ಅವ್ರ ಕಡೆ
ಇದು ಮುಂಚೆ ನಾವು ಇದ್ದ ಮನೆ ಇದು. ವೀಳ್ಯದೆಲೆ ತೋರಿಸು, ಎಷ್ಟು ದೊಡ್ಡದಾಗಿದೆ ನೋಡಿ ವೀಳ್ಯದೆಲೆ. ಅಲ್ಲೇ ಮಲ್ಲಿಗೆನೂ ಇದೆ. ಫ್ರೆಂಡ್ಸ್, ಇದು ನಾನು ಆಡಿ ಬೆಳೆದಂಥ ಮನೆ. ನಾನು ಓದಿದ್ದೆಲ್ಲ ಇಲ್ಲೇನೆ, ಓದೋದು ಕಲಿಸಿದ್ದು ಮಾಡಿದ್ದೆಲ್ಲ ಇವರೇನೆ. ಇವ್ರು ಬಂದು ಬ್ರಾಹ್ಮಿಣ್ಸು. ನಾನು ಓದ್ತಾ ಇದ್ದಿದ್ದು ಸ್ಕೂಲ್ ಬಂದು ಆ ಕಡೆ ಇದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮಲ್ಲಿಗೆ ಮೊಗ್ಗೆಲ್ಲ ಬಿಟ್ಟಿದೆ.
ಇದೊಂದು.
ಚಿಕ್ಕದ್ರಲ್ಲೂ ನಾನು ಇದೇ ಥರ ಹೂಗಳನ್ನ ಕಿತ್ತು ಕಟ್ಟೋದೇ ನನಗೊಂದು ಖುಷಿ. ಫ್ರೆಂಡ್ಸ್, ಅದು ಮೋಸಂಬಿ ಗಿಡ ಪಕ್ಕದ ಮನೆ ತೋರಿಸು. ಈ ಮನೆ ಇದೆಯಲ್ಲ, ಇದು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಅಕ್ಕನ ಮನೆ. ಇದು ಬಂದು ಅಮೇರಿಕನ್ ಮರುಗ ಅಂತ ಕೇಳಿಸ್ತದ? ಅಮೇರಿಕನ್ ಮರುಗ ಇದು. ಇದು ಮರುಗ. ಇದು ದೊಡ್ಡ ಪತ್ರೆ ಇದು. ಇದು ದೊಡ್ಡ ಪತ್ರೆ. ಇದು ಕರ್ಬೇವಿನ ಸೊಪ್ಪಲ್ಲ ಇದು, ಇದೇನೋ ಔಷಧಿ ಗಿಡ ಅಂತ ಹಾಕೊಂಡಿದ್ದಾರೆ. ಇದು ಹ್ಮ್ ಗಿಡ, ಪಾರಿಜಾತ ಗಿಡ.
ತೆಂಗಿನ ಮರ ಎಷ್ಟು ಹೈಟ್ ಐತೆ.
ಮೋಟ್ರೋಲ ಎಡ್ಜ್ ಎಡ್ಜ್ ಅಂತ ಮೋಟ್ರೋಲಾ ಎಡ್ಜ್ ಮೊಬೈಲ್ ಅಂತ.
ಅದು ಲೆಮನ್ ಗ್ರಾಸ್,
ಎಡ್ಜ್ ಅಂದ್ರೆ ಈ ಎಡ್ಜ್ ಪವರ್ ತೌಸಂಡ್
ನಿಂಬೆ ಹುಲ್ಲು ಅಂತ.
ಏನು
ಎಡ್ಜ್ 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 ಅಂತ ಈ ಎಡ್ಜ್ ಎಡ್ಜ್ ಫುಲ್ ಎಡ್ಜ್ ಅಂತ.
ಬೇರೆದ?
ಇದೆ ಸರ್.
ಅದು ಬೇರೆ.
ಹ್ಞೂ,
ಹಾಂ, ಮತ್ತೆ ಆ ಚಾರ್ಕೋಲ್ ಚಾರ್ಕೋಲ್ ಹೆಂಗಾದ್ರು ಇದು ಮಾಡ್ಬೇಕಲ್ಲ ಸರ್.
ಚೆನ್ನಾಗಿ
ಇನ್ನೂ ಬೇಕಾದಷ್ಟು ಇರುತ್ತೆ. ಆ ಕಡೆಯಿಂದ ಮಾಡಬೇಡ, ಈ ಕಡೆಯಿಂದ ಮಾಡು.
ಮಾಡ್ಲಾ?
ದೇವ್ರು ಚೆನ್ನಾಗಿಟ್ಟಿಲ್ಲ, ಸುಖವಾಗಿರು, ಸಂತೋಷವಾಗಿರು, ಆರೋಗ್ಯವಾಗಿರು. ಮುಖ್ಯವಾಗಿ ನಿಮ್ಮ ಮನೇಲಿ ಆರೋಗ್ಯ ದೇವ್ರು ಕೊಡಲಿ.
ಹೌದಾ?
ಎಲ್ಲರೂ ಏನಾದರೂ ಒಂದು ಮಾಡ್ಕೋತಾ ಇರ್ತೀರ.
ಹೌದು. ಫ್ರೆಂಡ್ಸ್, ಹೊರಟಿದ್ದೀವಿ ಮನೆಯಿಂದ.
ಇದೆ ಮಹಾಬೋಧಿ ಸ್ಕೂಲ್. ಫಸ್ಟು ಎಲ್ಲ ನೇಪಾಳಿಷ್ಟೇ ಇರೋದು, ಬಟ್ ಇವಾಗ ಏನಂದರೆ ಎಲ್ರೂ ಸೇರಿಸ್ತಾ ಇದ್ದಾರೆ ಮಕ್ಕಳನ್ನ. ತುಂಬ ಚೆನ್ನಾಗಿ ಎಜುಕೇಷನ್ ಇದೆ ಅಂತ ಹೇಳಿ. ಕೋಚಿಂಗು ತುಂಬ ಚೆನ್ನಾಗಿದೆ ಎಲ್ಲ ವಿಷಯದಲ್ಲೂ.